Hi friends, welcome back to my channel. ನಾನಿವತ್ತು ದಾಸವಾಳ ಗಿಡದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ದಾಸವಾಳಗಳನ್ನ ಬೆಳೆಸದೇ ಇರೋ ಮನೆಗಳೇ ಇಲ್ಲ. ಎಲ್ಲರ ಮನೆ ಅಂಗಳದಲ್ಲೂ ಒಂದಾದರೂ ದಾಸವಾಳ ಗಿಡ ಇದ್ದೇ ಇರುತ್ತೆ. ನಾವು ದೇವರ ಪೂಜೆಗೆ, ದೇವರ ಫೋಟೋಗಳಿಗೆ ಇಡ್ಲಿಕ್ಕೋಸ್ಕರ ಆದರೂ ಒಂದೆರಡು ಗಿಡನಾದರೂ ಬೆಳೆಸ್ತೀವಿ. ದಾಸವಾಳಗಳಲ್ಲಿ ತುಂಬ ವೆರೈಟೀಸ್ ಇದೆ. ಕಲರ್ ಕಲರ್ ದಾಸವಾಳಗಳಿದೆ, ಹೈಬ್ರಿಡು, ಲೋಕಲ್ಲು, ತುಂಬ ವೆರೈಟೀಸ್ ಇದೆ. ನಾವು ದಾಸವಾಳ ಗಿಡಗಳನ್ನ ಎಷ್ಟು ಕೇರ್ ಮಾಡಿದಷ್ಟು ಹೂ ಬಿಡ್ತಾ ಇರುತ್ತೆ. ನೋಡಿ, ಇದೊಂದು ಕಲರ್ ದಾಸವಾಳ. ಈಗ ವಿಂಟರ್ ಸೀಸನ್ ಆಗಿರೋದು, ತುಂಬ ಚಳಿ ಇರೋದ್ರಿಂದ ಹೂವೆಲ್ಲ ತುಂಬ ಕಡಿಮೆ ಆಗಿದೆ. ನಾವು ದಾಸವಾಳ ಗಿಡಗಳನ್ನ ನಾವು ಆದಷ್ಟು ಬಿಸಿಲು ತಾಗುವಂಥ ಜಾಗದಲ್ಲಿ ಇಡಬೇಕು. ಪಾಟಲ್ಲಿ ಇಡೋದಾದರೆ ನೀವು ಬಿಸಿಲು ತಾಗುವಂಥ ಜಾಗದಲ್ಲಿ ಇಡಬೇಕು. ಇಲ್ಲದಿದ್ದರೆ ನೆಲದಲ್ಲಿ ನೆಡೋದಾದರೂ ತುಂಬ ಚೆನ್ನಾಗಿ ಬುಷಿಯಾಗಿ ಬರುತ್ತೆ. ಪಾಟಲ್ಲಾದರೆ ಒಂದು ವರ್ಷ ಮಾತ್ರ ಚೆನ್ನಾಗಿ ಬರುತ್ತೆ, ಮತ್ತೆ ಚೆನ್ನಾಗಿ ಬರೋದಿಲ್ಲ ಅಷ್ಟು. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಪಾಟಲ್ಲಿ ನೆಟ್ಟಿರೋ ಗಿಡಗಳು ಯಾವ ಥರ ಬರುತ್ತೆ ಅಂತ, ನೆಲದಲ್ಲಿ ನೆಟ್ಟಿರೋ ಗಿಡಕ್ಕೂ ಪಾಟಲ್ಲಿ ನೆಟ್ಟಿರೋ ಗಿಡಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ. ಮತ್ತು ಈ ದಾಸವಾಳ ಗಿಡಗಳಿಗೆ ನಾವು ಆದಷ್ಟು ಗೊಬ್ಬರಗಳನ್ನ ಕೊಡ್ತಾನೆ ಇರಬೇಕು. ಬೇಸಿಗೆಯಲ್ಲಿ ನಾವು ಸಗಣಿ ಗೊಬ್ಬರ, ಇಲ್ಲದಿದ್ದರೆ ಆರ್ಗಾನಿಕ್ ಗೊಬ್ಬರ, ಈ ಥರ ಯಾವುದಾದ್ರು ಎರೆಹುಳು ಗೊಬ್ಬರ ಯಾವುದಾದ್ರೂ ಕೊಡ್ತಾ ಇರ್ಬೋದು. ಆದರೆ ನಾವು ಈ NPK, DAP ಈ ಥರದನ್ನೆಲ್ಲ ಲಿಕ್ವಿಡ್ ಫರ್ಟಿಲೈಸರ್ ಥರ ಮಾಡಿ ಕೊಡಬೇಕು. ಹಾಗೆ ಹಾಕ್ಬಾರ್ದು ಡೈರೆಕ್ಟಾಗಿ. ಯಾಕೆಂದರೆ ಬಿಸಿಲಿರೋದ್ರಿಂದ ಗಿಡಗಳು ಒಂಥರ ಬಾಡಿದ ಹೋದಾಗುತ್ತೆ. ಇಲ್ಲಿ ಕೆಲವೊಂದು ಸಲ ಸತ್ತು ಕೂಡ ಹೋಗುತ್ತೆ. ದಾಸವಾಳ ಗಿಡಗಳಿಗೆ ತುಂಬ ನೀರು ಕೂಡ ಬೇಕು, ಬಿಸಿಲು ಬೇಕು. ಹಾಗಾಗಿ ನಾನು ಈ ರೀತಿ ದಾಸವಾಳ ಗಿಡನ ಈ ರೀತಿ ಸೈಡ್ ಫುಲ್ ಮಣ್ಣು ಹಾಕ್ಕೊಂಡಿದ್ದೀನಿ, ನೀರು ಹೋಗದೆ ಇರೋ ಥರ, ಹೊರಗಡೆ ಬರದೇ ಇರೋ ಥರ. ನೀರು ಕಡಿಮೆ ಆದರೂ ಕೂಡ ಹೂಗಳು ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಈಗ ಚಳಿ ಇರೋದ್ರಿಂದ ಹೂಗಳು ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ. ನೋಡಿ, ಚಳಿಗೆ ಗಿಡ ಯಾವ ಥರ ಆಗಿದೆ ಅಂತ. ಇದರಲ್ಲಿ ಮಿಲಿಬಗ್ಸ್ ಕೂಡ ಇದೆ, ಇನ್ಸೆಕ್ಟ್ಸ್ಗಳೆಲ್ಲ ಬರುತ್ತೆ, ಇರುವೆಗಳೆಲ್ಲ ಇದೆ. ನಾನು ಪೆಸ್ಟಿಸೈಡೆಲ್ಲ ಸ್ಪ್ರೇ ಮಾಡಿದ್ದೀನಿ, ಆದರೂ ಇದು ಕಡಿಮೆ ಆಗಿಲ್ಲ. ಇನ್ನೊಂದೆರಡು ಸಲ ಸ್ಪ್ರೇ ಮಾಡಿ ನೋಡಬೇಕು. ನೋಡಿ, ದಾಸವಾಳ ಗಿಡದನ್ನ ಯಾವ ಥರ ಎಲ್ಲೋ ಆಗ್ತಾ ಬರ್ತಾ ಇದೆ ಅಂತ. ತುಂಬ ಬಿಸಿಲು ಬೀಳ್ತಾ ಇದೆ. ಚಿಕ್ಕ ಗಿಡ ಆಗಿರೋದ್ರಿಂದ, ಇದು ನರ್ಸರಿಯಿಂದ ತಂದ ಗಿಡ. ಹೀಗಾಗಿ ನಾನು ಡೈರೆಕ್ಟಾಗಿ ಮಣ್ಣಿಗೆ ಹಾಕ್ಬಿಟ್ಟೆ. ಒಂದು 3 ಮಂತ್ಸ್ ಬಿಟ್ಟು ಮತ್ತೆ ಮಣ್ಣಿಗೆ ಹಾಕಬೇಕಿತ್ತು. ನಾನು ಡೈರೆಕ್ಟಾಗಿ ಹಾಕಿದ್ರಿಂದ ನೋಡಿ, ಗಿಡ ಎಲ್ಲ ಎಲ್ಲೋ ಆಗ್ತಾ ಬರ್ತಾ ಇದೆ. ಈ ರೀತಿ ತುಂಬ ಕವಲೊಡೆದು ಬರಬೇಕು ಅಂದರೆ ನಾವು ಪ್ರೂನಿಂಗ್ ಮಾಡ್ಕೊಳ್ಬೇಕು. ಮಳೆಗಾಲದಲ್ಲಿ ಕಟ್ ಮಾಡ್ಕೊಳ್ತಾನೆ ಇರಬೇಕು. ಇಲ್ದಿದ್ರೆ ದಾಸವಾಳ ಗಿಡಗಳು ತುಂಬ ಚೆನ್ನಾಗಿ ಬರೋದಿಲ್ಲ. ನೋಡಿ, ನಾನು ಇದು ಕಟ್ ಮಾಡ್ಕೊಂಡಂಥ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾವು ಇದನ್ನು ಮಳೆಗಾಲದಲ್ಲಿ ಕಟ್ ಮಾಡ್ಕೊಳ್ಬೇಕು, ಬೇಸಿಗೆಯಲ್ಲಿ ಮಾಡ್ಕೊಳ್ಬಾರ್ದು. ಬೇಸಿಗೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಅದ್ರ ತುದಿಯೆಲ್ಲ ಒಣಗಿ ಹೋಗುತ್ತೆ ಮತ್ತು ಗಿಡ ಕೂಡ ಹಾಳಾಗುತ್ತೆ. ತುಂಬ ವೆರೈಟೀಸ್ ಇದೆ, ಆದರೆ ಈಗ ಹೂಗಳು ಕಡಿಮೆ ಆಗಿದೆ.
ಚಳಿ ಇರೋದ್ರಿಂದ ಈಗೆಲ್ಲ ಮೊಗ್ಗು ಬರ್ತಾ ಇದೆ. ಯಾರೋ ಒಬ್ಬರು ಕಮೆಂಟ್ಸ್ ಮಾಡಿದ್ರ ದಾಸವಾಳದ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಅಂತ. ನನಗೆ ಗೊತ್ತಿರುವಷ್ಟು ಮಾಹಿತಿನ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಇದರಲ್ಲಿ ಎಷ್ಟು ಮೊಗ್ಗು ಬಂದಿದೆ ಅಂತ. ಮುಂದಿನ ವಿಡಿಯೋಗಳಲ್ಲಿ ನಾನು ಯಾವ ರೀತಿ ಪೆಸ್ಟಿಸೈಡ್ನ ಕೊಡಬೇಕು ಮತ್ತು ಯಾವ ರೀತಿ ಗೊಬ್ಬರಗಳನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.